ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕಾಗಿ ನೋಡಿ ಮಹಿಳೆಯರ ಸಂಖ್ಯೆ ಜಾಸ್ತಿ ಇದೆ, ನೀವು ಬಂದಿದ್ದೀರಂತೆ. ಇದು ಕಲಬುರಗಿ ಜಿಲ್ಲೆಯ ಪ್ರೀತಿ ಅಂತ ನಾನು ತಮಗೆ ಹೇಳಲು ಬಯಸ್ತಾ ಇದ್ದೀನಿ. ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರಿಗೂ ಕೂಡ ಸಮಯದ ಅಭಾವದಿಂದ ಎಲ್ಲರ ಹೆಸರು ತಗೋಕಾಗೋದಿಲ್ಲ, ಕ್ಷಮೆಯನ್ನು ಕೋರಿ ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯರಿಗೂ ಕೂಡ ಇವತ್ತು ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಮತ್ತು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಪ್ರವೀಣ್ ಮತ್ತು ಅನೇಕ ಜನರು, ಯಾಕಂದ್ರೆ ಯುವ ಘಟಕದ ಅಧ್ಯಕ್ಷರು ಬರ್ತಾ ಇದ್ದಾರೆ, ಅವರು ಇವತ್ತು ಈ ಭಾಗದ ಸೌತ್ ಅಭ್ಯರ್ಥಿಯಾದಂತಹ ಕೃಷ್ಣಾರೆಡ್ಡಿ ಆಗಿರ್ಬೋದು, ಇವತ್ತು ನಮ್ಮ ಅಫ್ಜಲ್ಪುರ ಅಭ್ಯರ್ಥಿಯಾದಂತಹ ನಾಟಿಕಿರಣವರಾಗಿರ್ಬೋದು, ಇವತ್ತು ಎಲ್ಲ ನಮ್ಮ ಆಳಂದ ಮತಕ್ಷೇತ್ರದ ಮಹೇಶ್ವರಿ ವಾಲಿಯವರಾಗಿರ್ಬೋದು, ನಮ್ಮ ರಾಜಾ ಪಟೇಲ್ ಆಗಿರ್ಬೋದು, ನಮ್ಮ ಶ್ಯಾಮರಾವ್ ಸುರವಣ್ಣವರಾಗಿರ್ಬೋದು, ಅನೇಕ ಇವತ್ತು ಎಲ್ಲ ಪಕ್ಷದ ಅಭಿಮಾನಿಗಳು ವರ್ಷಗಳಂತೆ ಇವತ್ತು ಪಕ್ಷ ಎಲ್ಲಿ ಇದೆ, ಜನತಾದಳ ಎಲ್ಲಿದೆ ಅಂತ ಕೇಳ್ತಾ ಇದ್ರು ಕಲಬುರಗಿಯಲ್ಲಿ. ಜನತಾದಳ ಏನಿದೆ ಅಂತ ಇವತ್ತು ನಾವು ತೋರಿಸಿದ್ರು ಬಂಧುಗಳೇ. ಇನ್ನು ಮುಂದೆ ಜನತಾದಳ ಪಕ್ಷ ಯಾವ ಮಟ್ಟಿಗೆ ಹೋಗುತ್ತೆ ಎಂಬ ಒಂದು ಆಶಯ ಭಾವನದಿಂದ ಇವತ್ತು ಈ ಪಕ್ಷ ಇವತ್ತು ಯುವ ನಾಯಕರಾಗಿ ಈ ಪಕ್ಷದ ಮುಂದಿನ ಭವಿಷ್ಯ, ಮುಂದಿನ ನಮ್ಮ ಈ ರಾಜ್ಯದ ಮತ್ತೊಬ್ಬ ಮುಖ್ಯಮಂತ್ರಿ ಆಗಲು ಬಂದಿದ್ದಾನೆ ಈ ಪಕ್ಷದಿಂದ. ನಮ್ಮ ನಿಖಿಲ್ ಅವರಿಗೆ ಆ ದೇವರ ಆಶೀರ್ವಾದ ಮಾಡಬೇಕು ಈ ಪಕ್ಷ. ಯಾಕಂದ್ರೆ ನಮ್ಮ ಪಕ್ಷ ಯಾವತ್ತೂ ಕೂಡ ರೈತರ ಪರವಾಗಿದ್ದಂತ ಪಕ್ಷ, ಯಾವತ್ತೂ ಕೂಡ ಕಾರ್ಮಿಕರ ಪರವಾಗಿ. ಇವತ್ತು ಈ ಭಾಗದಲ್ಲಿ ನೀರಾವರಿ ಯಾರಾದರೂ ಕೊಟ್ಟಿದ್ದ ಇತಿಹಾಸ ಇದೆ ಅಂದ್ರೆ ಇಲ್ಲಿ ಕೂತಂತ ಎಲ್ಲ ಜನರು ಇವತ್ತು ಭೀಮಾ ನದಿಯ ನೀರು ನೀವು ಕುಡಿತಾ ಇದ್ರೆ ಅಂದ್ರೆ ಅದು ದೇವೇಗೌಡರ ಒಂದು ಆಶೀರ್ವಾದ ಅಂತ ಹೇಳಲು ಬಯಸ್ತಾ ಇದ್ದೀನಿ ಬಂಧುಗಳೇ. ಅವರು ಪ್ರಧಾನಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಇದೇ ಅಫ್ಜಲ್ಪುರಿಗೆ ಬಂದು ಅವರು 800 ಕೋಟಿ ಕೊಟ್ಟಿದ್ದಕ್ಕಾಗಿ ಆ ಭೀಮಾ ಡ್ಯಾಮ್ ಅನ್ನ ನಿರ್ಮಾಣ ಆಯಿತು. ಇವತ್ತು ನಾವು ನೀವು ಕಲಬುರಗಿಯವರು ನೀರು ಕುಡಿತಾ ಇದೀವಿ ಬಂದವರು. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಜನತಾದಳ ಕೊಡುಗೆ ಅಪಾರವಾಗಿದೆ. ಇವತ್ತು ನಮ್ಮ ರಾಜ್ಯದ ಪಕ್ಷಕ್ಕೆ ನಾವೆಲ್ಲರೂ ಒಲವನ್ನು ತೋರಿಸ್ಬೇಕು. ಇವತ್ತು ರಾಷ್ಟ್ರೀಯ ಪಕ್ಷಕ್ಕೆ ತಾವೆಲ್ಲರೂ ಒಲವನ್ನು ತೋರಿಸಿದ್ದು ನೋಡಿದಿರಿ, ಏನೇನು ಹಗರಣಗಳು ನಡೀತಾ ಇದೆ, ಎಷ್ಟೆಲ್ಲ ಭ್ರಷ್ಟಾಚಾರ ನಡೀತಾ ಇದೆ, ತಾವೆಲ್ಲರೂ ಕಣ್ಣು ಮುಂದೆ ನೋಡ್ತಾ ಇದ್ರೆ. ಪ್ರತಿದಿನ ಮಾಧ್ಯಮದವರು ಏನು ನಿಮ್ಗೆ ತೋರಿಸ್ತಾ ಇದ್ರು ಅಂದ್ರೆ ಟಿವಿ ನೋಡ್ಬೇಕಂದ್ರೆ ನಾಚಿಕೆ ಆಗ್ತಾ ಇದೆ. ಜನತಾದಳ ಆಡಳಿತದಲ್ಲಿದ್ದಾಗ ಇಂಥ ಒಂದು ಸಂದರ್ಭ ಎಂದು ಕೂಡ ನಾವು ನೋಡಿರಲಿಲ್ಲ ಬಂಧುಗಳೇ. ಹಿರೀಕರು ಅನೇಕ ಜನರು ಇವತ್ತು ಈ ಪಕ್ಷವನ್ನು ಕಟ್ಟಿದ್ದಾರೆ. ಇವತ್ತು ಅಂತ ಎಲ್ಲ ಹಿರೀಕರನ್ನ ಕೂಡ ಇವತ್ತು ಕುಮಾರಣ್ಣವರ ನೇತೃತ್ವದಲ್ಲಿ ಸನ್ಮಾನ್ಯ ಅಪ್ಪಾಜಿಯವರು ಕೊಟ್ಟಂತ ಕೊಡುಗೆ ಬಗ್ಗೆ ಅವರಿಗೆ ಅಪಾರ ಗೌರವ ಇದೆ. ರೈತರಿಗಾಗಿ ಅನೇಕ ವಿಷಯಗಳನ್ನ ಸಾಲ ಮನ್ನಾ ಮಾಡಿದಾಗಿರುವ ಒಂದ ಎರಡು ನಮ್ಮ ಪಕ್ಷದ ಕೆಲಸಗಳ ಕಾರ್ಯಗಳನ್ನು ನೋಡಿದ್ರೆ ನಾವು ಬೆಲೆ ಕಟ್ಟಲಾರದೆ ಇವತ್ತು. ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನಾವಿಲ್ಲ, ಏನು ನುಡಿದಿಲ್ಲ, ಆದ್ರೂ ಕೂಡ ಮಾಡಿ ತೋರಿಸಂತ ಪಕ್ಷ ನಮ್ಮದಾಗಿದೆ ಬಂಧುಗಳೇ. ಹೇಳ್ತಾ ಇದಾರೆಲ್ಲ ಕಾಂಗ್ರೆಸ್ ಅವರು ನುಡಿದಂತೆ ನಡೆದಿದೀವಿ ಅಂತ ಹೇಳಿ, ನುಡಿದಂತ ಭ್ರಷ್ಟಾಚಾರದಲ್ಲಿ ಒಳಗಿದೆ ಮತ್ತು ವಿನಃ ಬೇರೆ ಏನು ಮಾಡ್ತಾ ಇಲ್ಲ ಅಂತ ತಮಗೆ ಹೇಳಲು ಬಯಸ್ತಾ ಇದ್ದೀನಿ. ಈಕೆ ಸಮಯ ಅಂತ ಕಲಬುರಗಿ ಜಿಲ್ಲೆಯ ವಿಷಯಗಳನ್ನ ಕೆಲವೊಂದು ಅಣ್ಣವರಿಗೆ ನಾವು ಬೆಳಗಿನ ಜಾವದಲ್ಲಿ ತಿಳಿಸಿದೀವಿ. ಇಲ್ಲಿ ಬಹಳಷ್ಟು ಜನರು ಇವತ್ತು ಯುವಕರು ಬಹಳ ನಮ್ಮ ಮಹಾರಾಷ್ಟ್ರಗೆ ಮತ್ತು ತೆಲಂಗಾಣಗೆ, ಆಂಧ್ರ ಪ್ರದೇಶಕ್ಕೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೆಲಸ ಮಾಡ್ತಾ ಇದ್ರಣ್ಣ. ಅದಕ್ಕಾಗಿ ಈ ನಮ್ಮ ಭಾಗದಲ್ಲೇ ಕಾರ್ಖಾನೆಗಳಿವೆ, ಸಿಮೆಂಟ್ ಫ್ಯಾಕ್ಟರಿಗಳಿವೆ, ದೊಡ್ಡ ದೊಡ್ಡ ಕಾರ್ಖಾನೆಗಳು. ಇವತ್ತು ಆ ಒಂದು ಕಾರ್ಖಾನೆಯಲ್ಲಿ ಇವತ್ತು ನಮ್ಮ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಇಲ್ಲಿದ್ದಂತ ಎಲ್ಲ ತಾಯಂದಿರು ಬಂದಿದ್ದಾರೆ, ಇವತ್ತು ಹಿರಿಯರು ಬಂದಿದ್ದಾರೆ, ಅವ್ರ ಮಕ್ಕಳು, ಅವ್ರ ಅರ್ಥಂದಿರು ಇವತ್ತು ನೌಕರಿಗೆ ಹೋಗ್ಬೇಕಂದ್ರೆ ಇವತ್ತು ಬೆಂಗಳೂರು ಹೋಗ್ತಾರೆ, ಇಲ್ಲಾಂದ್ರೆ ಹೈದರಾಬಾದ್ ಹೋಗ್ತಾರೆ, ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋದು ಸಂದರ್ಭ ಕಾಣ್ತಾ ಇದೀವಿ ಬಂದರೆ. ಅದನ್ನ ಇವತ್ತು ತಡೆಯಬೇಕಾಗಿದೆ. ಅದಕ್ಕಾಗಿ CCI Kurukunta factory ಅಣ್ಣವ್ರಿಗೆ ನಾನು ಹೇಳಿದ್ದೀನಿ. ಅದರಲ್ಲಿ ನಮಗೆ ದಿಲ್ಲಿಗೆ ಬರೋಕ್ಕೆ ಕೇಳಿದ್ದಾರೆ. ನಾವು ಒಂದು ನಿಯೋಗ ತಗೊಂಡು ಚೇಂಬರ್ ಆಫ್ ಕಾಮರ್ಸ್ ನಾವು ಎಲ್ಲ ಜೊತೆಗೂಡಿ ಇಲ್ಲಿನ ಸಮಸ್ಯೆಗಳು, ಯಾಕಂದ್ರೆ ಅಂತ ಒಂದು ಸರ್ಕಾರಿ ಕಾರ್ಖಾನೆಗಳಲ್ಲಿ ಎಷ್ಟಿತ್ತು ಹಿಂದೆ ಎಲ್ಲನೂ ಕೂಡ ಇವತ್ತು ಮುಚ್ಚೋಗಿದೆ. ಅದನ್ನು ಇವತ್ತು ಮತ್ತೆ ಪುನರಾರಂಭಿಸಬೇಕಾದ್ರೆ ಕುಮಾರಣ್ಣನವರಿಗೆ ನಾವು ಮನವಿ ಮಾಡ್ತೀವಿ. ನೋಡೋಣ, ಭಗವಂತನ ದಯದಿಂದ ಆಶೀರ್ವಾದದಿಂದ ಖಂಡಿತವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ನಿಜವಾದ ನ್ಯಾಯವನ್ನು ಸಿಗುತ್ತೆ ಅಂತ ಹೇಳೋದ್ರಿಂದ ನಾನು ಮಾತನ್ನು ಕೊಟ್ಟು ಬಯಸ್ತಾ ಇದ್ದೀನಿ. ಮತ್ತು ಅನೇಕ ವಿಚಾರಗಳು ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ, ಇದೇ ಬಡಾವಣೆಗಳಲ್ಲಿ, ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ನೀರು ಬರ್ತಾ ಇಲ್ಲ. ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡ್ತಾರೆ ಬೇಸಿಗೆಯಲ್ಲಿ. ಪಾಪ ತಾಯಂದ್ರೆಲ್ಲ ಕೊಡ ಹೊತ್ತಿ ನೀರಿಗೆ ಹೋಗ್ತಾರೆ. ಅದನ್ನು ಕೂಡ ತಡೆಗಟ್ಟಬೇಕಂತೇಳಿ ಹಲವಾರು ವಿಚಾರಗಳು ಇವತ್ತಿದೆ. ಅವೆಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಮನವಿ ಮುಖಾಂತರ ನಾವು ಇಡ್ತೀವಿ. ಇವತ್ತು ಜನತಾದಳ ಪಕ್ಷ ತಾವು ದಯಮಾಡಿ ಎಲ್ಲರಿಗೆ ನನ್ನ ಕಳಕಳಿ ಮನವಿದೆ. ಇಲ್ಲಿ ಬಂದಂತರ ಹತ್ರ ಎಲ್ಲರ ಹತ್ರ ಮೊಬೈಲ್ ಫೋನ್ ಇದೆ. ಮಿಸ್ ಕಾಲ್ ಮಾಡಿದ್ರೆ ನಾವು ಈಸಿಯಾಗಿ ಮೆಂಬರ್ ಆಗ್ತೀವಿ. ಆ ಮಿಸ್ ಕಾಲ್ ನಂಬರ್ ಅನ್ನ ಇವತ್ತು ವಿವರವಾಗಿ ತಮಗೆ ಹೇಳ್ತಾರೆ. ಆ ಮಿಸ್ ಕಾಲ್ ಮಾಡಿ ಇವತ್ತು ತಾವೆಲ್ಲರೂ ಸದಸ್ಯತ್ವ ನೋಂದಣಿಕೆಯಲ್ಲಿ ಪಾಲ್ಗೊಳ್ಬೇಕು. ಮೊದಲಿನಿಂದಂತವರು ಎಲ್ಲರೂ ಕೂಡ ಇವತ್ತು ಮಿಸ್ ಕಾಲ್ ಮುಖಾಂತರ ತಾವು ಮಾಡಬೇಕು. ಏನು ಮಿಸ್ ಕಾಲ್ ನಂಬರ್ ಇದೆ ನಾನು ಮತ್ತೊಮ್ಮೆ ಹೇಳ್ತೀನಿ. ಫೋನಲ್ಲಿದ್ರೆ ತಾವೆಲ್ಲರೂ ಫೋನಲ್ಲಿ ನೋಟ್ ಮಾಡ್ಕೊಂಡ್ರೆ 9964002028 ಈ ನಂಬರ್ಗೆ ತಾವು ಏನಾದ್ರೂ ಮಿಸ್ ಕಾಲ್ ಹೊಡೆದ್ರೆ ಲಿಂಕ್ ಅನ್ನು ಬರುತ್ತೆ. ಅದರಲ್ಲಿ ತಾವೆಲ್ಲರೂ ಸದಸ್ಯತ್ವ ನೋಂದಣಿಕೆ ಇದು ಬಹಳ ಸರಳತೆಯಿಂದ ಆಗಲಿ ಅಂತ ಇವತ್ತು ನಿಖಿಲಣ್ಣವರು ಒಂದು ಪ್ರಾಮಾಣಿಕ ಪ್ರಯತ್ನ ಪಕ್ಷ ಕಟ್ಟಲ್ಲಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೈ ಜೋಡಿಸೋಣ. ನಾನು ಹೆಚ್ಚಿಗೆ ಸಮಯ ತಗೊಳ್ಳಾರ್ದೆ ಅನೇಕ ವಿಚಾರಗಳು ನಾನು ತಮ್ಮೆಲ್ಲರ ಗೋಸ್ಕರವಾಗಿ ಅವೆಲ್ಲ ವಿಷಯಗಳನ್ನು ಅಣ್ಣರ ಎದುರುಗಡೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೇಳೇ ಹೇಳ್ತೀನಿ. ಬಂದಂಥ ಎಲ್ಲ ಅತಿಥಿಗಳಿಗೆ ವಂದಿಸಿ, ಮುಂಭಾಗದಲ್ಲಿ ಕೂತಂಥ ಎಲ್ಲರನ್ನ ಕೂಡ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.
ಜೀವ super speciality trauma emergency, 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.